August 2025 ಬ್ಯಾಂಕ್ ರಜಾ ದಿನಗಳು ಎಷ್ಟಿದಾವೆ ಗೊತ್ತಾ? ಗಣೇಶ ಹಬ್ಬ, ಸ್ವಾತಂತ್ರ್ಯ ದಿನಾಚರಣೆ ಹೀಗೆ 16 ದಿನ ಬ್ಯಾಂಕ್ ರಜೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. Karnataka ದಲ್ಲಿ ಬರೋಬ್ಬರಿ ಆಗಸ್ಟ್ ತಿಂಗಳಿನಲ್ಲಿ 8 ದಿನ ಬ್ಯಾಂಕ್ ರಜೆ ಇರುತ್ತೆ. ಯಾವ್ಯಾವ ಕಾರಣಕ್ಕೆ ಅಂತ ಒಂದೊಂದಾಗಿ ನೋಡ್ತಾ ಹೋದರೆ, ಮೊದಲನೇದಾಗಿ ಆಗಸ್ಟ್ 3 ಭಾನುವಾರ ರಜೆ ಇರುತ್ತೆ. ಏಕೆಂತಂದರೆ ರವಿವಾರ ಆಗಿರೋದ್ರಿಂದ ಭಾನುವಾರ ರಜೆ ಇರುತ್ತೆ. ಅದೇ ರೀತಿ ಆಗಸ್ಟ್ 10ನೇ ತಾರೀಕು ಕೂಡ ಭಾನುವಾರ ರಜೆ ಇರುತ್ತೆ. ಆಗಸ್ಟ್ 15 ಶುಕ್ರವಾರ ಸ್ವಾತಂತ್ರ್ಯ ದಿನಾಚರಣೆ ಇರುವ ಕಾರಣ ಅವತ್ತು ಕೂಡ ಬ್ಯಾಂಕ್ ರಜೆ ಇರಲಿದೆ. ಅದೇ ರೀತಿ ಆಗಸ್ಟ್ 17 ಭಾನುವಾರದ ರಜೆ ಇರುತ್ತೆ. ಆಗಸ್ಟ್ 23 ನಾಲ್ಕನೇ ಶನಿವಾರದ ರಜೆ ಇರುತ್ತೆ. ಆಗಸ್ಟ್ 24 ಭಾನುವಾರದಂದು ರಜೆ ಇರುತ್ತೆ. ಆಗಸ್ಟ್ 27 ಬುಧವಾರ ಗಣೇಶ ಹಬ್ಬ ಇರುವ ಕಾರಣ ಅವತ್ತು ಕೂಡ ಬ್ಯಾಂಕ್ ರಜೆ ಇರಲಿದೆ. ಆಗಸ್ಟ್ 31 ಭಾನುವಾರ ಆಗಿರೋದ್ರಿಂದ ಅವತ್ತು ಕೂಡ ರಜೆ ಇರುತ್ತೆ. ಹೀಗೆ ಆಗಸ್ಟ್ ತಿಂಗಳಿನಲ್ಲಿ ಬರೋಬ್ಬರಿ 8 ದಿನಗಳ ಕಾಲ Karnataka ದಲ್ಲಿ ಬ್ಯಾಂಕ್ಗಳು ಈ ರೀತಿಯಾಗಿ ರಜೆ ಇರಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಪೇಜನ್ನು ಫಾಲೋ ಮಾಡಿ. Thank you.